ನಮಸ್ಕಾರ ವೀಕ್ಷಕರೇ, ಇವತ್ತಿನ ವಿಡಿಯೋದಲ್ಲಿ ನಿಮಗೆ ಕೆಲವು ಹೊಟ್ಟೆ ಹುಣ್ಣಾಗಿಸಿ ನಗಿಸುವ ಫೋಟೋಗಳನ್ನು ಕಾಣಿಸುತ್ತೇವೆ. ಇವುಗಳನ್ನು ನೋಡಿ ನೀವು ಯಾವುದೇ ಕಾರಣಕ್ಕೂ ನಗದೇ ಇರಲು ಸಾಧ್ಯವಿಲ್ಲ. ಇಲ್ಲಿ ನೋಡಿ, ಮಿಸ್ಟರ್ ಪ್ಯಾರೇಲಾಲ್ ತನ್ನ ಇಬ್ಬರು ಮಕ್ಕಳನ್ನು ಬೈಕಿನ ಡಿಕ್ಕಿಯ ಹಾಗೆ ಎರಡು ಕಡೆ ಚೀಲ ಹಾಕಿ ಡೆಲಿವರಿ ಬಾಯ್ ಥರ ಹೋಗ್ತಾ ಇದ್ದಾನೆ. ಈ ಅಜ್ಜಪ್ಪನಿಗೆ ಒಂಟೆಯ ಸವಾರಿ ಮಾಡಬೇಕಾಗಿತ್ತು, ಆದರೆ ಇವನು ಸೈಕಲ್ನೇ ಒಂಟೆಯಾಗಿ ಪರಿವರ್ತಿಸಿದ. ಹೊಸ ಆವಿಷ್ಕಾರದೊಂದಿಗೆ ಒಂಟೆ ಸೈಕಲ್. ಹಾಗೆಯೇ ಇವರಿಗೆ ಕೂಡ ಆನೆ ಸವಾರಿ ಮಾಡಬೇಕಾಗಿತ್ತು, ಆದರೆ ಎಮ್ಮೆಗೆ ಆನೆಯ ಸೊಂಡಿಲು ಕೂರಿಸಿ ಹೊಸ ತಳಿಯನ್ನೇ ಸೃಷ್ಟಿಸಿದ್ದಾನೆ. ಮೈಯಲ್ಲಿ ಶಕ್ತಿ ಇಲ್ಲದೇ ಇದ್ದಾಗ ಜನರಿಗೆ ಹಚ್ಚುತ್ತಾರೆ ಗ್ಲುಕೋಸ್, ಆದರೆ ಕಲಿಯುಗದ ಈ ಕುಡುಕನಿಗೆ ಎಣ್ಣೆ ಬಾಟಲಿನೇ ಹಚ್ಚಬೇಕು. ಆದರೆ ಗುರು, ಇವರಿಗಿಂತ ಹೆಚ್ಚು ನಶೆಯಲ್ಲಿ ಜನ ಇವರು. ಚಹಾದಲ್ಲಿ ಬಿಸ್ಕತ್ ಬಳಸಿ ತಿನ್ನೋದನ್ನು ನೀವು ನೋಡಿದ್ದೀರಾ, ಆದರೆ ಎಣ್ಣೆಯಲ್ಲಿ ಪಾರ್ಲೆಜಿ ನೋಡಿದ್ದೀರಾ? ಕಮೆಂಟ್ ಮಾಡಿ. ಇಲ್ಲಿ ನೋಡಿ, ಯಾರೋ ಪುಣ್ಯಾತ್ಮ 500 ನೋಟಿಗೆ 50ರ ನೋಟು ಅಂಟಿಸಿ ಅಂಗಡಿಯವನಿಗೆ ಮೂರ್ಖನನ್ನಾಗಿ ಮಾಡಿಸಿದ್ದಾನೆ. ಈ ಅಪ್ಪನ ನೋಡಿ ಗುರು, ಇವನಿಗೆ ಚಪಾತಿ ಬಿಸಿ ಮಾಡಬೇಕಾಗಿತ್ತು, ಆದರೆ ಇವನು ಇಸ್ತ್ರಿಯಲ್ಲೇ ಚಪಾತಿ ಬಿಸಿ ಮಾಡ್ತಾ ಇದ್ದಾನೆ. ಈ ಕಾರಿನ ಅಂಗಿ ಚಡ್ಡಿ ಎಲ್ಲ ಕಿತ್ತು ಕಬ್ಬಿನ ಹಾಲಿನ ಮಿಷನ್ ಕಳಿಸಿದ್ದಾನೆ ಅಜ್ಜ. ಪೂರ್ತಿ ಜಗತ್ತು ತಿರುಗಿ ಎಲ್ಲರಿಗೂ ಕಬ್ಬಿನ ಹಾಲು ಕುಡಿಸುವ ಅಜ್ಜ.
ಶಬ್ಬಾಸ್ ಬೇಟ.
ಕೆಲ ಜನರಿಗೆ ಅಡುಗೆ ಮಾಡುವಾಗ ಏರ್ಫೋನಲ್ಲಿ ಹಾಡು ಕೇಳೋ ಅಭ್ಯಾಸ ಇರ್ತದೆ, ಆದರೆ ಈ ಆಸಾಮಿ ಮಾತ್ರ ಟವೆಲ್ ಒಳಗೆ ಲ್ಯಾಪ್ಟಾಪ್ ಹಾಕಿ ಮಸ್ತಾಗಿ ಏರ್ಫೋನ್ ಹಾಕಿ ಅಡುಗೆ ಮಾಡ್ತಾ ಇದ್ದಾನೆ. ಟವೆಲ್ ಏನಾದರೂ ಕಳಚಿ ಹೋದರೆ ಲ್ಯಾಪ್ಟಾಪ್ ಜೊತೆಗೆ ತನ್ನ ಮಾನ ಮರ್ಯಾದೆ ಕೂಡ ಹೋಗೋದು ಗ್ಯಾರಂಟಿ. ನನಗೆ ಅನಿಸುತ್ತೆ ಟವೆಲ್ನ ಬೆಲ್ಟ್ ಹಾಕಿದ್ದೇನೆ ಅಂತ. ನಿಮಗೇನು ಅನಿಸುತ್ತೆ? ಕಾಮೆಂಟ್ ಮಾಡಿ. ಇದು ನೋಡಿ ಗುರು, AC ನೀರನ್ನು ಕೂಲರ್ಗೆ ಹಾಕಿದ್ದಾನೆ. ಏನು ಟ್ಯಾಲೆಂಟ್ ಗುರು ಇದು! ಯಾರು ಇದನ್ನು ಕಂಡು ಹಿಡಿದದು ಅಂತ. ನಾಸಾದವ್ರಿಗೂ ಕೂಡ ಈ ಥರ ಐಡಿಯಾಗಳು ಬರಲಿಕ್ಕೆ ಸಾಧ್ಯ ಇಲ್ಲ. ಫ್ರೆಂಡ್ಸ್, ನಿಮ್ಮ ಅಣ್ಣ ತಂಗಿ ಅಥವಾ ತಮ್ಮನ ಪ್ಯಾಂಟ್, ಜೀನ್ಸ್ ಪ್ಯಾಂಟ್ ಏನಾದರೂ ಹಳೆಯದಾದರೆ ದಯವಿಟ್ಟು ಒಗೆಯಬೇಡಿ, ಈ ಥರ ಗಿಡ ಬೆಳೆಸಿ. ಈ ಆಸಾಮಿಯನ್ನು ಮೀಟ್ ಮಾಡಿ ಬಾಸ್. ಪೊಲೀಸರ ಹೆದರಿಕೆಯಿಂದ ನೀರಿನ ಗಡಿಗೆ ಒಡೆದು ಹೆಲ್ಮೆಟ್ ಮಾಡಿದ್ದಾನೆ. ಆದರೆ ಒಂದು ಡೌಟ್, ಪೊಲೀಸರು ಹೇಳಿದರೆ ಏನು ಅಂತ. ಅಜ್ಜನ ಅಂಬಾಸಿಡರ್ ಕಾರು ಹಳೆಯದಾದಾಗ ಗುಂಡ ತಲೆ ಓಡಿಸಿ ಮಾಡಿದ ಜೋಕಾಲಿ. ಗಾಡಿ ಹಾಳಾದರೆ ಹೀಗೆ ಯೂಸ್ ಮಾಡ್ಬೋದಾ ಗುರು? ಇದೇನಿದು, ನಂಗಂತೂ ಏನೂ ಅರ್ಥ ಆಗಿಲ್ಲ. ಏನಾದರೂ ಅರ್ಥ ಆದರೆ.